ಕಾಲಿಂದಿ ನದಿಯ ಕತೆ. ದಾಕ್ಷಾಯಿಣಿ ದೇವಿ ದಕ್ಷನ ಮಗಳು. ಶಿವ ಆಕೆಯನ್ನು ಪ್ರೀತಿಸಿ ಮದುವೆಯಾದ. ಆಕೆಯೂ ಶಿವನನ್ನು ತುಂಬ ಪ್ರೀತಿಸುತ್ತಿದ್ದು ಅವರೀರ್ವರ ಸರಸ ದಾಂಪತ್ಯ ಸವಿಯಾಗಿ ಸಾಗ್ತಾ ಇತ್ತು. ಸತೀಪತಿಯರ ಸ್ನೇಹ ಕೇವಲ ಸ್ವಾರ್ಥ ಸಂಬಂಧವಲ್ಲ, ಅದೊಂದು ಮಾತಿಗೆ ನಿಲುಕದ ಅಮರ ಪ್ರೇಮ, ಆತ್ಮ ಆತ್ಮಗಳ ಅಚ್ಚಳಿಯದ ಬೆಸುಗೆ. ಶಂಕರ ಶಂಕರಿಯರು ಪರಸ್ಪರ ಪ್ರೀತಿಸುತ್ತಾ ಕೈಲಾಸಗಿರಿಯ ಅತ್ಯುನ್ನತವಾದ ಶಿಖರದೆತ್ತರದಲ್ಲಿ ಆನಂದದಿಂದ ವಿರಾಜಿಸುತ್ತಿದ್ದರು. ಒಂದು ದಿನ ಮರೀಚಿ ಬ್ರಹ್ಮ ಕೈಲಾಸಕ್ಕೆ ಬಂದ. ಶಿವನಿಗೆ ಗೌರವವನ್ನು ಸಲ್ಲಿಸಿ, ನಾನು ಒಂದು ಯಾಗವನ್ನು ಮಾಡಲು ನಿರ್ಧರಿಸಿದ್ದೇನೆ. ನನ್ನ ಯಾಗ ಸಮಾರಂಭದಲ್ಲಿ ತಾವು ಅಧ್ಯಕ್ಷರಾಗಿ ಕಾರ್ಯಕ್ರಮದ ಯಶಸ್ಸಿಗಾಗಿ ಅನುಗ್ರಹಿಸಬೇಕು ಎಂದು ವಿನಯದಿಂದ ವಿನಂತಿಸಿದನು. ಶಿವನು ಆ ಕಾರ್ಯಕ್ರಮಕ್ಕೆ ತನ್ನ ಒಪ್ಪಿಗೆಯನ್ನು ಸೂಚಿಸಿ ಮರೀಚಿಯನ್ನು ಆದರದಿಂದ ಸತ್ಕರಿಸಿ ಬೀಳ್ಕೊಟ್ಟನು. ಗಂಗಾ, ಯಮುನಾ, ಸರಸ್ವತೀ ನದಿಗಳು ಸಂಗಮಿಸುವ ಸ್ಥಳಕ್ಕೆ ಸಿಂಹಕ್ಷೇತ್ರವೆಂದು ಹೆಸರು. ಪಾವನವಾದ ಆ ತ್ರಿವೇಣಿ ಸಂಗಮದಲ್ಲಿ ಯಾಗ ಸಮಾರಂಭಕ್ಕೆ ವೈಭವದ ಸಿದ್ಧತೆಯಾಗಿತ್ತು. ಮರೀಚಿಯ ಯಾಗ ಅದ್ಧೂರಿಯಿಂದ ನಡೆಯುತ್ತಿತ್ತು. ಜಗತ್ತಿನ ಗಣ್ಯಾತಿಗಣ್ಯರೆಲ್ಲರೂ ಅಲ್ಲಿ ನೆರೆದಿದ್ದರು. ಇಂದ್ರಾದಿ ದೇವತೆಗಳು ಅಗ್ನಿಮುಖೇನ ಹವಿಸ್ಸನ್ನು ಸ್ವೀಕರಿಸುವುದು ರೂಢಿ. ಆದರೆ ಅವರೆಲ್ಲರೂ ಕೇವಲ ಅಗ್ನಿಯನ್ನು ಕಳುಹದೆ ತಾವೆಲ್ಲರೂ ಇಂದ್ರನ ಸಮೇತ ಭೂಮಿಗಿಳಿದು ಯಾಗ ಮಂಟಪದಲ್ಲಿ ಪೂರ್ಣ ಸಾನ್ನಿಧ್ಯ ವಹಿಸಿದ್ದರು. ಶಿವನೂ ಸರಿಯಾದ ಸಮಯಕ್ಕೆ ಬಂದು ಸಭೆಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿಕೊಂಡಿದ್ದ. ಆ ಸಭೆಗೆ ದಕ್ಷ ಪ್ರಜಾಪತಿಯ ಆಗಮನವಾಯಿತು. ಇವನು ಬ್ರಹ್ಮದೇವರ ಮಗ. ಅವರ ಪಾದ ಅಂಗುಷ್ಟದಿಂದ ಹುಟ್ಟಿದವ. ತನ್ನ ಹುಟ್ಟಿನ ಸ್ಥಾನ ಯಾವುದೇ ಇರಲಿ ಸ್ವಪ್ರಯತ್ನದಿಂದ ಮೇಲಕ್ಕೆ ಬಂದವ. ಪ್ರಾಚೀನ ಬರ್ಹಿಯ ಒಡೆಯನಾದ ಈತನಿಗೆ ಒಳ್ಳೆಯ ಹೆಸರು ಗೌರವವಿತ್ತು. ಆದ್ದರಿಂದ ಈತ ಸಭೆಗೆ ಬಂದಾಗ ಸಭೆಗೆ ಸಭೆಯೇ ಎದ್ದು ಗೌರವಿಸಿತು. ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಶಿವ ಯಾವುದೇ ಪ್ರತಿಕ್ರಿಯೆಯನ್ನು ತೋರದೆ ಸಭಾ ಮರ್ಯಾದೆಯನ್ನು ಪಾಲಿಸಿ ಮೌನವಾಗಿದ್ದನು. ಅದನ್ನು ನೋಡಿ ದಕ್ಷನಿಗೆ ಬಹಳ ಸಿಟ್ಟು ಬಂತು. ಸಭಾಸದರೆಲ್ಲರೂ ಎದ್ದು ನನ್ನನ್ನು ಗೌರವಿಸಿದರೂ ಅಳಿಯ ಅಹಂಕಾರದಿಂದ ನನ್ನನ್ನು ಕಡೆಗಣಿಸಿದ ಎಂದು ಗ್ರಹಿಸಿ ಅವನನ್ನು ಬಾಯಿಗೆ ಬಂದಂತೆ ಬೈದು ತಕ್ಷಣವೇ ಸಭಾತ್ಯಾಗ ಮಾಡಿದನು. ಕೆಲವರು ಬೆರಗಾದರು, ಹಲವರು ಭಯಗೊಂಡರು. ಶಿವನು ಎಲ್ಲರಿಗೂ ಧೈರ್ಯ ತುಂಬಿ ಸಭಾಕಲಾಪ ನಡೆಸುವಂತೆ ಆದೇಶವಿತ್ತನು. ಕೆಲವು ದಿನಗಳಲ್ಲಿ ಯಾಗ ವೈಭವದಿಂದ ಮುಕ್ತಾಯವಾಯಿತು. ಅಲ್ಲಿ ನಡೆದ ಅಹಿತ ಘಟನೆಗಳನ್ನು ಮರೆತರೂ ದಕ್ಷ ಮಾತ್ರ ಮರೆಯಲಿಲ್ಲ. ತನಗದು ಅಪಮಾನವೆಂದುಕೊಂಡು ಸಿಟ್ಟಿನಿಂದ ಉರಿಯತೊಡಗಿದನು. ಪ್ರತೀಕಾರ ಭಾವ ಪ್ರಜ್ವಲಿಸತೊಡಗಿತು. ತಾನೂ ಒಂದು ಯಾಗವನ್ನು ಮಾಡಿ ಶಿವನನ್ನು ಅಪಮಾನಿಸಬೇಕೆಂದು ನಿರ್ಧರಿಸಿದನು. ಈಶ್ವರನನ್ನು ನಿರ್ಲಕ್ಷಿಸಿ ದಕ್ಷನ ಯಾಗ ಆರಂಭವಾಯಿತು. ದಾಕ್ಷಾಯಣಿ ತಂದೆಯ ಮನೆಯಲ್ಲಿ ನಡೆಯುವ ಯಾಗಕ್ಕೆ ಹೋಗಲು ಮನ ಮಾಡಿ ಪತಿಯನ್ನ ಒತ್ತಾಯಿಸಿದಳು. ದಕ್ಷನ ದುರಾಲೋಚನೆಯನ್ನು ಶಿವನು ಶಿವೆಗೆ ವಿವರಿಸಿ ಹೇಳಿದರೂ ಆಕೆಗೆ ಅದು ಪಥ್ಯವಾಗಲಿಲ್ಲ. ಹಠ ಹಿಡಿದು ದಕ್ಷನ ಯಾಗಕ್ಕೆ ಹೊರಟೇ ಬಿಟ್ಟಳು. ಯಾಗ ಮಂಟಪವನ್ನು ಹೊಕ್ಕ ದಾಕ್ಷಾಯಣಿಗೆ ನಿರೀಶ್ವರ ಯಾಗವನ್ನು ಕಂಡು ಸಖೇದ ಆಶ್ಚರ್ಯವಾಯಿತು. ತಡೆಯಲಾರದ ದುಃಖದಿಂದ ಕಂಬನಿ ಮಿಡಿದಳು. ಮಗಳನ್ನು ನೋಡಿದ ದಕ್ಷ ಸಭಾಸದರಿಗೆ ಅವಳ ದುರವಸ್ಥೆಯನ್ನು ತೋರಿಸಿ ಪರಿಹಾಸ್ಯ ಮಾಡುತ್ತಾ ಜೋರಾಗಿ ನಕ್ಕನು. ಸಭೆಯಲ್ಲಿದ್ದ ಎಲ್ಲರೂ ದಕ್ಷನ ಆದೇಶದಂತೆ ಶಿವೆಯನ್ನು ತಮಾಷೆ ಮಾಡಿದರು. ದಾಕ್ಷಾಯಣಿಗೆ ಅಪಮಾನ ತಡೆಯಲಾಗಲಿಲ್ಲ. ಕೆಚ್ಚು ಕೆರಳಿತು. ತಕ್ಷಣವೇ ಆಕೆ ಆ ಸ್ಥಳದಲ್ಲೇ ಯೋಗಾಗ್ನಿಯನ್ನ ನಿರ್ಮಿಸಿಕೊಂಡು ತನ್ನನ್ನು ತಾನೇ ಸುಟ್ಟುಕೊಂಡಳು. ಸುದ್ದಿ ಕೇಳಿದ ಶಿವನು ಕ್ರೋಧಾವೇಶ ತಾಳಿ ತಲೆಗೂದಲಿನಿಂದ ವೀರಭದ್ರನನ್ನ ಸೃಷ್ಟಿಸಿ ದಕ್ಷನಿಗೆ ಸರಿಯಾದ ಶಾಸ್ತಿ ಮಾಡಿದನು. ಅನಂತರ ಪತ್ನಿಯ ವಿರಹದಿಂದ ಕೈಲಾಸ ಬಿಟ್ಟು ಹುಚ್ಚನಂತೆ ಊರೂರು ಅಲೆಯತೊಡಗಿದನು. ವಿರಹಾಗ್ನಿಯ ಕಾವನ್ನು ತಡೆಯಲಾರದೆ ಯಮುನಾ ನದಿಯಲ್ಲಿ ಧುಮುಕಿದನು. ತಕ್ಷಣವೇ ನದಿಯ ನೀರು ಕಪ್ಪಾಯಿತು. ಆ ನಂತರ ಆ ನದಿಯನ್ನು ಎಲ್ಲರೂ ಕಾಲಿಂದಿ ಎಂದು ಕರೆದರು. ಇದು ಕಾಲಿಂದಿ ನದಿಯ ಉಗಮದ ಕತೆ.